ಪವ್ಯಕ್ಕ ಏನ್ ಮಾಡ್ತಾ ಇದ್ಯಾ?
ಸೊಪ್ಪಾಕಿದ್ನ ಅವು ಹುಟ್ಟವ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದೆ.
ಪವ್ಯಕ್ಕ ಸೆಕೆಂಡ್ ಪಿ ಯುಗೆ ಹೋದ್ಮೇಲೆ ನೀನ್ ಸಣ್ಣಗಾಗ್ತಿದೀಯೋ ದಪ್ಪ ಆಗ್ತಿದೀಯೋ ಗೊತ್ತೇ ಆಗ್ತಿಲ್ವಲ್ಲಕ್ಕ.
ಅಯ್ಯೋ, ನಾನೇನಾಗಿದ್ದೀನಿ, ನಾನು ಚೆನ್ನಾಗೇ ಇದ್ದೀನಲ್ಲೇ.
ಸ್ವಾಮಿ ಅಣ್ಣ ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ಏನ್ ಮಾಡ್ತೈತೆ ಏನು ಗೊತ್ತಿಲ್ಲಪ್ಪ.
ಅಯ್ಯೋ, ಸ್ವಾಮಿ ಅಣ್ಣನ ಕತೆನ ಅಸಾಧ್ಯ. ಅವ ಅಣ್ಣ ಈಗ ಡಿಗ್ರಿಲಿ ಬಿ ಎಸ್ ಡಬ್ಲ್ಯೂ ತಗೊಂಡೈತಾ, ಅವ್ರಿಗೆ ಇನ್ನೂ ಕಾಲೇಜು ಸ್ವಲ್ಪ ಲೇಟ್ ಅಂತೆ. ಅದಕ್ಕೆ ಅಣ್ಣ ಈಗ ಭತ್ತ ಹಾಕೈತಂತೆ.
ಹಂಗಾರೆ ನೀರು ಚೆನ್ನಾಗಿರ್ಬೇಕು ಅವ್ರದ್ರಲ್ಲಿ.
ಅವು ನೀರಿಗೆ ಹಾಕೋದಲ್ಲ ಕಣ್ರೆ ಭತ್ತ ಅದು.
ಪವ್ಯಕ್ಕ, ನೀರಿಲ್ದಲೆ ಭತ್ತ ಬೆಳಿತಾರ?
ಅದಿನ್ನೆಂತ ಭತ್ತನವ?
ಹ್ಞೂ, ಅದು ಪುಂಜಿ ಭತ್ತ ಹಾಕಿರೋದು.
ಪುಂಜಿ ಭತ್ತನ? ಅದಿನ್ನೆಂತ ಭತ್ತನವ ನೀರಿಲ್ದಲೆ ಬೆಳೆಯಂಥದ್ದು?
ಈಗ ನಿಂಗೆ ಡೌಟ್ ತಾನೆ, ಬಾ ಹಾಕಿರೋ ಹೋಗಿ ತೋರಿಸ್ತೀನಿ.
ಹ್ಮ್, ಬಾ ಬಾ.
ನೋಡ್ರಿ, ಇಲ್ಲೇ ಕಂಡ್ರೆ ಬ ಭತ್ತ ಹಾಕಿರೋದು.
ಏ, ಇದು ರಾಗಿ ಪೈರು, ಯಾರಕ್ಕ ನಿನಗೆ ಭತ್ತ ಅಂತ ಹೇಳಿದ್ದು?
ಅಯ್ಯೋ, ಭತ್ತನೇ ಕಣೆ ಇದು.
ಅಯ್ಯೋ ಪವ್ಯಕ್ಕ, ನಿನಗೆ ಆ ಸ್ವಾಮಿ ಅಣ್ಣಂತೂ ಫುಲ್ ಯಾಮರ್ಸ್ಬಿಟ್ಟೈತೆ ಇದ್ರಾಗಿ.
ಇಲ್ಲ ಅಣ್ಣ, ನಿಜ ನಿಜವಲ್ಲ ನಾವು ಭತ್ತನೇ ಹಾಕಿರೋದು ಅಂತಂತೂ.
ನೀನು ಅದಕ್ಕೂ ಸರಿ ಭತ್ತ ಹಾಕದಿ ಸಿದ್ಧ.
ಅಯ್ಯೋ, ನಾನು ಬಂದೇ ಇರಲಿಲ್ಲ ಕಣೆ ಅವತ್ತು ಉಷಾ.
ಸ್ವಾಮಿ ಅಣ್ಣ ನೀನು ಯಾಮಾರ್ಸುತ್ತೆ.
ಮತ್ತು ಅಣ್ಣ, ನಾವು ಭತ್ತನೇ ಹಾಕಿದೀವಿ ಅಂತಲ್ಲ.
ನೀನ್ ಕೇಳಿರೋದ್ಕು ಅವ ಅಣ್ಣ ಹೇಳಿರೋದ್ಕು ಸಖತ್ತಾಗೈತಿ.
ನೋಡು, ಈಗ ನಿಮ್ಮ ಪ್ರಶ್ನೆಗೆಲ್ಲ ಅಣ್ಣನೇ ಬಂದು ಉತ್ತರ ಕೊಡುತ್ತೆ. ಅವ ಅಣ್ಣನೇ ಬಂತು ನೋಡ್ರಿ.
ಓ, ನೀವ ಬಂದಿರೋದು? ನಾನೆಲ್ಲೋ ಆಳುಗಳು ಬಂದವ್ರೆ ಕಳೆ ಕೀಳಕ್ಕೆ ಅನ್ಕೊಂಡಿದ್ದೆ.
ಸ್ವಾಮಿ ಅಣ್ಣ, ನೀನ್ ಅವ ಅಕ್ಕಂಗೆ ರಾಗಿ ಹಾಕ ಹಾಕಿರೋದ್ನ ಭತ್ತ ಹಾಕಿದೀನಿ ಅಂತ ಹೇಳಿದ್ಯಲ್ಲ, ಅವ ಅಕ್ಕನ್ ಚೆನ್ನಾಗಿ ಯಾಮರ್ಸ್ಬಿಟ್ಟಿದ್ಯಾ ನೀನು.
ನಾನೇನ್ ಯಾಮಾರ್ಸ್ತಿದ್ದೀನಿ ಚೈತ್ರ ಪವಿನ, ಇದು ನಿಜವಾಗ್ಲೂ ಭತ್ತ ಹಾಕಿರೋದೆಯ. ಒಂದ್ ಸ್ವಲ್ಪ ಗಮನ ಕೊಟ್ಟು ನೋಡ್ ಚೈತ್ರ, ಎಲ್ಲರೂ ನೋಡ್ರಿ ಕರೆಕ್ಟಾಗಿ.
ಹ್ಞೂ ಸ್ವಾಮಿ ಅಣ್ಣ.
ಇದು ಭತ್ತ, ಇದನ್ನ ನಾವು ಈಸಿಯಾಗಿ ಮುರಿಬೋದು. ಇದು ರಾಗಿ, ಇದು ನಾರ್ ಥರ ಇರೋದ್ರಿಂದ ಬೇಗ ಮುರಿಯೋಕ್ಕಾಗಲ್ಲ.
ಭಾರತಿ, ನಾವಿಲ್ಲಿ ಹಾಕಿರೋದು ದೊಡ್ಡಿ ಭತ್ತ ಅಂತ.
ಅಣ್ಣ, ಈ ತಳಿ ಎಲ್ಲಿಂದ ತಂದ್ರಿ?
ಇದನ್ನ ನಾವು ಶಿರಾ ಹತ್ರ ಮಂಜುನಾಥ್ ಅಮಲ್ಗೊಂದಿ ಅಂತ ಅವ್ರೆ, ಅವ್ರ ಹತ್ರ ನಾವು ಈ ಭತ್ತದ ತಳಿ ತಂದಿದ್ದು. ಇದಲ್ದಲೆ ಇನ್ನೂ ಸಾಕಷ್ಟು ತಳಿಯವೆ.
ಎಷ್ಟೋ ಸ್ವಾಮಿಯಣ್ಣ?
ಏಯ್, ಸೈಯದ್ ಗನಿಕನ್ ಮನೆಗೆ ಹೋದಾಗ ಹೇಳಿವೇನೆ ಸಾವಿರದ ಮುನ್ನೂರೈವತ್ತು ತಳಿಯವೆ ಅಂತ.
ಅಷ್ಟೇ ಅಲ್ಲ ಚೈತ್ರ, ನಮ್ಮ ಭಾರತದಲ್ಲಿ ಇಪ್ಪತ್ನಾಲ್ಕು ಸಾವಿರ ಜಾತಿ ಭತ್ತ ಬೆಳೀತಾರೆ.
ವಾ ಸ್ವಾಮಿಯಣ್ಣ, ಇಪ್ಪತ್ನಾಲ್ಕು ಸಾವಿರ ಜಾತಿನ ನಂಕಲ್ ನಂಬಕ್ಕೆ ಆಗ್ತಿಲ್ಲ.
ಹ್ಞೂ.
ಇಷ್ಟೊಂದು ತಳಿಗಳನ್ನೆಲ್ಲ ಹೆಂಗ್ ಕಂಡಿಡಿಯೋದು?
ಇರು, ನೀನು ಇನ್ನೊಂದು ತೋರಿಸ್ತೀನಿ ಇವಾಗ.
ನೋಡ್ರಪ್ಪ, ಇಲ್ಲಿ ಭತ್ತಗಳವೆ, ನಿಮ್ಗೆ ಯಾವ ಥರ ಕಾಣಿಸ್ತವೆ?
ಒಂದು ಸಣ್ಣ ಉದ್ದಕ್ಕೈತೆ, ಇನ್ನೊಂದು ದಪ್ಪಕ್ಕೈತೆ.
ಇದು ದಪ್ಪಕ್ಕೈತೆ, ಮೋಟಾಗೈತಲ್ಲಕ್ಕ.
ಪಟ್ಟೆ ಪಟ್ಟೆ ಐತಪ್ಪ.
ಅಷ್ಟೇ ಅಲ್ಲ, ಸುಲಿದ್ ನೋಡ್ರಿ.
ಏ ಇದು ನೋಡ್ಲಿ, ಇದೇನಿದು ಕೆಂಪ್ಕೈತೆ ಇಷ್ಟ್ ದಪ್ಪನಾಗೆ.
ಅಗಳ ಇದ್ದೋಡು ಉದ್ದಕ್ಕೆ ಬೆಳ್ಳಕ್ಕೆ ಹೆಂಗೈತೆ.
ಭತ್ತ ಅಂದ್ರೆ ಎಲ್ಲ ಒಂದೇ ತರ ಇರ್ತವೆ ಅನ್ಕೊಂಡಿದ್ದೆ. ನೋಡಿಲ್ಲಿ, ಇದೇ ಒಂಥರ ಐತೆ, ಇದೇ ಒಂಥರ ಐತೆ.
ನೋಡಿ, ಈಗ ನಿಮಗೆ ಗೊತ್ತಾಯ್ತಲ್ವಾ ಯಾವ್ಯಾವ ತಳಿ ಕಂಡುಹಿಡಿಯಕ್ಕೆ ವ್ಯತ್ಯಾಸನ? ಅದಕ್ಕೆ ಹೇಳೋದು ನಮ್ಮ ದೇವ್ ನಮ್ಮ ಭಾರತ ದೇಶನ ಭತ್ತದ ತಳಿ ಸಂರಕ್ಷಣೆ ಮಾಡೋದ್ರಲ್ಲಿ ಗ್ರೇಟು ಅಂತ.
ಇಪ್ಪತ್ನಾಲ್ಕು ಸಾವಿರ ತಳಿನ ಅದೆಲ್ಲಿ ಕಂಡು ಹಿಡಿದ್ರಪ್ಪ?
ಏ ಭಾರತಿ, ನಾನೇ ಎಲ್ಲೊಂಚೂರು ಓದಿದ್ದೆ ಕಣೆ, ಒಂದು ತೆರೆದ ಪರಾಗಸ್ಪರ್ಶದಲ್ಲಿ ಆಗುತ್ತಂತೆ. ಈಗ ನಾವು ಹಾಕಿದೀವಲ್ಲ ಈ ಭತ್ತ, ಇದನ್ನೇ ತಗೋ. ಇದನ್ನ ಒಬ್ಬ ಒಂದು ಹತ್ತು ವರ್ಷ ಇಲ್ಲೇ ಹಾಕಿದ್ರೆ ಇದೇ ಒಂದು ಗುಣ ಬೆಳೀತದ, ಇದೇ ಒಂದು ತಳಿ ಆಗುತ್ತೆ. ಇದ್ರ ಮೂಲ ಇನ್ನು ಇನ್ನೊಂದು ಕಡೆ ಇದ್ದರೆ ಅಲ್ಲಿ ಅದು ಅಲ್ಲಿ ಬೆಳೆದು ಅಲ್ಲೊಂದು ಗುಣ ಹುಟ್ಟಿ ಅದೊಂದು ತಳಿ ಆಗುತ್ತೆ. ಈ ಥರ ಏನೇನೋ ಹೇಳ್ತಾರೆ ಕಣೆ.
ಪವಿ, ಈಗ ನೀನು ಆ ವಿಷಯ ಓದ್ ತಿಳ್ಕೊಂಡಲ್ವಾ, ಅದೇ ಥರ ಈ ವಿಷಯ ಇನ್ನೂ ಕೆ ಸಾಕಷ್ಟು ಇದೆ, ನಾವು ಅದನ್ನ ಓದಿ ತಿಳ್ಕೊಬೇಕಷ್ಟೆ.